Jungle. Audio Jungle.
ಆಧ್ಯಾತ್ಮಿಕ ಚಿಂತಕರು ಹಾಗೂ ಅರ್ಕ ಸಂಸ್ಥೆಯ ಪ್ರತಿಪಾದಕರಾಗಿರುವ ಯೋಗಿ ಶ್ರೀ ಶ್ರೀನಿವಾಸ್ ಅರ್ಕ ಅವರು ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಹಾಗೆ ಜ್ಞಾನದ ಚಿಂತನೆ ಬಗ್ಗೆ ಸಾಕಷ್ಟು ಮನನವನ್ನು ಸಹ ಮಾಡಿದರು. ಅಂದರೆ ಜ್ಞಾನವನ್ನು ಪಡೆದುಕೊಳ್ಳುವ ರೀತಿ ಹಾಗೂ ಚಿಂತನೆ ಮಾಡುವುದರಿಂದ ಮನುಷ್ಯನಿಗೆ ಯಾವ ರೀತಿಯ ಉಪಯೋಗಗಳು ಇದ್ದಾವೆ ಎಂಬುದರ ಬಗ್ಗೆ ಈ ಪುಸ್ತಕದಲ್ಲಿ ಸಾಕಷ್ಟು ವಿಚಾರಗಳನ್ನು ಮಂಡನೆ ಮಾಡಲಾಯಿತು. ಅದೇ ರೀತಿ ಖ್ಯಾತ ಐದು ಜನ ಶ್ರೇಷ್ಠ ಸಾಧಕರಿಗೆ ಅರ್ಕ ಪ್ರಶಸ್ತಿಯನ್ನು ನೀಡುವ ಮೂಲಕ ಗೌರವವನ್ನು ಸಲ್ಲಿಸಲಾಯಿತು.
ಕೆಲಸ ತುಂಬ ಚೆನ್ನಾಗಿದೆ, ಕಂಟಿನ್ಯೂ ಮಾಡಿ, ನಿಮ್ಮ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಬೆಳೆಸಿ, ಸಮಾಜಕ್ಕೆ ಒಳ್ಳೆಯದಾಗುತ್ತೆ. ಇದು ತಾತ್ಪರ್ಯ. ಇದೇ ರೀತಿ ಬೇರೆಯವರು ಕೂಡ ಹಾಗೆ ಮಾಡೋರಿದ್ದಾರೆ, ಮಾಡ್ತಾನೂ ಇದ್ದಾರೆ. ಅವರು ಇನ್ನೂ ಚೆನ್ನಾಗಿ ಮಾಡಲಿ. ನಾವೆಲ್ಲ ಒಬ್ರಿಗೊಬ್ರು ಸೇವೆ ಮಾಡಬೇಕು, ಸರ್ವಿಸ್ ಕೊಡಬೇಕು. ನಾವು ಎಲ್ಲ ಟುಗೆದರ್ ಬೇಕು, ಎಲ್ಲ ಒಟ್ಟಿಗೆ ನಾವು ಬೆಳೆಯೋಕ್ಕೆ ಒಳ್ಳೆಯದಾಗುತ್ತೆ. ಒಂದು ಇಂಡಿವಿಜುವಲ್ ಆಗಿ ನಾನೊಬ್ಬ ಬೆಳೀತೀನಿ, ನನ್ನ ಕುಟುಂಬ ಬೆಳಿಬೇಕು, ನನ್ನ ನನ್ನ ವರ್ಗ ಮಾತ್ರ ಬೆಳಿಬೇಕು ಅಂದರೆ ಆಗುತ್ತೆ. ಬಟ್ ಆದರೆ ಪರಿಪೂರ್ಣತೆ ಉಂಟಾಗೋದಿಲ್ಲ. ನೀವು ನಾವೆಲ್ಲನೂ ಏಕತ್ವ ಎಷ್ಟಾಗುತ್ತೋ ಅಷ್ಟು ಇಟ್ಕೊಂಡು ಮುಂದೆ ಸಾಗಬೇಕು ಅನ್ನೋದು ತಾತ್ಪರ್ಯ. ರಿಲೇಟೆಡ್ ಇಂಗ್ಲೀಷ್ನಲ್ಲಿ ಬೇರೆ ಥರ ಬರುತ್ತೆ, ಕನ್ನಡ ಅಲ್ವಾ ಇದು ನಮ್ಮದು. ಕನ್ನಡ ಭಾಷೆ ಫಸ್ಟು, ಕನ್ನಡ ಪ್ರಿಫರೆನ್ಸ್ ಕೊಟ್ಟು ಇಂಗ್ಲೀಷ್ ಲಿಟ್ರೇಚರ್ ಮಾಡಿದ್ದೀನಿ. ಆದರೂ ಕೂಡ ನನಗೆ ಕನ್ನಡ ಇದು ಮುಖ್ಯ. ಮತ್ತು ಸಂಸ್ಕೃತ ಕೂಡ ಅಧ್ಯಯನ ಮಾಡಿದ್ದೀನಿ ಮೂಲತಃ. ಏನಿವೆ ಅದಕ್ಕೋಸ್ಕರ ಕನ್ನಡ ಬಗ್ಗೆ ಕನ್ನಡದ ಪ್ರೇಮ ಜಾಸ್ತಿ. ಹಚ್ಚೇವು ಕನ್ನಡದ ದೀಪ ಅಂತಿದೆಯಲ್ಲ, ಇರಲಿ. ಈಗ ಪಾಯಿಂಟ್ ಏನಂದರೆ ಸ್ಪಿರಿಚುವಾಲಿಟಿ ಅಂತ ಕೇಳಿದ್ರಿ, ಆಧ್ಯಾತ್ಮಿಕತೆ ಅಂತ ಕನ್ನಡದಲ್ಲಿ ಅರ್ಥ. ಆಧ್ಯಾತ್ಮಿಕತೆ ಅಂತಂದರೆ ಆದಿ, ಏನೋ ಆದಿ ಮೂಲದಲ್ಲಿತ್ತು ಅಂಥ ಒಂದು ದಿವ್ಯ ಆತ್ಮ ಯಾವುದೋ ಸೃಷ್ಟಿಯಲ್ಲಿ ಒಂದು ಇದೆಲ್ಲ ನಿರ್ವಹಣೆ ಮಾಡಬೇಕಾದ್ರೆ ಪ್ರಜ್ಞೆ ಬೇಕಲ್ವ, ಒಂದು ಮಹಾನ್ ಪ್ರಜ್ಞೆ ಬೇಕಲ್ಲಪ್ಪ ನಿರ್ವಹಣೆ ಮಾಡಬೇಕಾದ್ರೆ. ಇಲ್ಲೇ ಬುದ್ಧಿ ಬುದ್ಧಿ ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೇ ಬುದ್ಧಿ ಬೇಕು, ಮೇಧಾಶಕ್ತಿ ಬೇಕಲ್ವ, ಪ್ರತಿಭೆ ಬೇಕು. ಇಂಥದ್ದನ್ನು ಯಾವುದೋ ಒಂದು ಇಂಟೆಲಿಜೆನ್ಸ್ ಬಿಹೈಂಡ್ ಇದೆ ಅಲ್ವಾ ಇದೆಲ್ಲ ಮಾಡಬೇಕಾದ್ರೆ. ಪ್ರತಿಯೊಂದು ಕೂಡ ಅಷ್ಟು ಪರ್ಫೆಕ್ಷನಲ್ಲಿ ನಮ್ಮ ಇನ್ವಾಲ್ವ್ಮೆಂಟ್ ಇಲ್ವಲ್ಲ, ಇನ್ವಾಲ್ವ್ಮೆಂಟ್ ಇಲ್ಲದೆ ನಡೀತಾ ಇರೋದು ತುಂಬ ವಿಷಯಗಳಿದೆ ಅಲ್ವಾ. ಹಾಗಿದ್ರೆ ಸಮ್ ಇಂಟೆಲಿಜೆನ್ಸ್ ಎಲ್ಲ ವರ್ಕ್ ಮಾಡ್ತಿದೆ, ಮಹಾ ಮೇಧಾಶಕ್ತಿ ವರ್ಕ್ ಮಾಡ್ತಿದೆ ನಾವು ನಾವು ಸೊ ಅಂಥದ್ದನ್ನು ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಒಳಗಡೆ ತೊಗೊಂಡು ಹೆಚ್ಚು ನಾವು ಸ್ವಲ್ಪ ವಿಶೇಷವಾದ ಮಾನವರಾಗೋಕ್ಕೋಸ್ಕರವಾಗಿ ನಮ್ಮಲ್ಲಿ ಏನಿದೆ ಅಂತ ಹುಡುಕ್ತಾ ಇದ್ದರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನೀವು ನೀವು ಶ್ರೀಮಂತರು ಅಂತ. ಹುಡುಕಿದ್ರೆ ಸಾಕು, ಹುಡುಕದೇ ಇದ್ರೆ ನಾವು ಬಡವರು, ಹುಡುಕಿದ್ರೆ ಶ್ರೀಮಂತರು. ಇಂಟು ಆಶ್ಚರ್ಯ, ಯಾರು ಬೇಕಾದರೂ ಆಗಲಿ, ಎಲ್ಲರೂ ಕರ್ಕೊಂಬನ್ನಿ. ಅವ್ರಿಗೆ ನಂಬಿಕೆ ವಿಶ್ವಾಸ ಹೊಟ್ಟೋಗಿರುತ್ತಲ್ಲ, ನಾನು ಗೋಲ್ಡ್ ಸೇವೆ ಒಂದು ಸ್ವಲ್ಪ ಧ್ಯಾನ ಮಾಡಿಸ್ತೀನಿ ಅವ್ರ ಬಗ್ಗೆ ಅವ್ರಿಗೇನೆ. ಅವ್ರು ನೋಡಿ ಅವರು ಅವ್ರು ಚೇಂಜ್ ಆಗದೆ ಇದ್ರೆ ಕೇಳಿ, ಎಲ್ರಿಗೂ ಚೇಂಜ್ ಆಗೋಕ್ಕೆ ಅವಕಾಶ ಇದೆ ಅಂತ ಒಂದು ವಿಷಯ. ಬಾಡಿಲಿ ಹೇಗೆ ಹೀಲಿಂಗ್ ಆಗೋಕ್ಕೆ ನ್ಯಾಚುರಲ್ ಆಗಿ ಒಂದು ಸಿಸ್ಟಮ್ ಇದೆಯೋ, ಒಂದು ಪೊಟೆನ್ಷಿಯಲ್ ಇದೆಯೋ, ಹಾಗೆ ಕೂಡ ಒಂದು ಯಶಸ್ಸಾಗಿ ಬೆಳೆದು ಧನ್ಯತೆ ಪಡ್ಕೊಳ್ಳೋಕ್ಕೂ ಸಾಧ್ಯತೆ ಇದೆ ಪ್ರತಿಯೊಬ್ಬ ಮಾನವನಿಗೂ ಅನ್ನೋದು ಒಂದು ವಿಷಯ.
ಅಧ್ಯಾತ್ಮನೂ ಇರಬೇಕು. ಏನು ಒಂದು ವಿಷಯ ಅಂದರೆ, ಈಗ ಬಟ್ಟೆ ಉಡುಪು ವೇಷಭೂಷಣಗಳು ಅಂದ್ರಲ್ಲ, ಅದ್ರ ಮೇಲೇನೆ ನಾವು ಡಿಪೆಂಡ್ ಆಗ್ಬಿಟ್ರೆ ಯಾರು ಬೇಕಾದ್ರೂ ಹಾಕೊಂಡ್ಬಿಡ್ಬೋದಲ್ಲ. ಅದು ಅಲ್ಲಿಗೆ ಅವ್ರಿಗೆ ಆ ಶಕ್ತಿ ಜ್ಞಾನ ಎಲ್ಲ ಬಂದ್ಬಿಡುತ್ತಾ ದಿವ್ಯ ಅಲ್ವಾ? ಬಂದರೆ ಒಳ್ಳೇದು, ಬರೋಕ್ಕಾಗಲ್ವಲ್ಲ, ವೇಷ ಆಗುತ್ತಲ್ಲ ಅದು. ಅದು ತಪ್ಪಿಲ್ಲ, ವೇಷನೂ ಒಂದು ಪಾರ್ಟ್ ಆಫ್ our culture, ನಮ್ಮ ಕಲ್ಚರ್ಗೆ ಅದೊಂದು ಭಾಗ, ಅದನ್ನು ಅದಕ್ಕೂ ಗೌರವಿಸ್ಬೇಕು ನಾವು. ಆದರೆ ಬಹುಪಾಲು ನಾವು ಅಂತರಂಗದಲ್ಲಿ ನಾವು ಎಷ್ಟು ಬದಲಾವಣೆ ಆಗಿದ್ದೀವಿ, ಏನಾಗಿದ್ದೀವಿ, ನಾವು ಯಾರು ಅನ್ನೋದೇ ಮುಖ್ಯ. ಡ್ರೆಸ್ಸಿಂದಾನೇ ರೆಕಗ್ನೈಸ್ ಮಾಡೋಕ್ಕಾಗಲ್ಲ. ಕೆಲವು ಸಾರಿ ಮಾತನಾಡಿಸ್ತಾ ಗೊತ್ತಾಗುತ್ತೆ ಅವ್ರು ಯಾರು ಅಂತ, ಅಯ್ಯೋ ದೇವರೇ ಅಂತೀವಿ. ಅದರಿಂದ ನಾವು ಆದಷ್ಟು ಜಡ್ಜ್ಮೆಂಟ್ ಎಲ್ಲನೂ ಕಡಿಮೆ ಮಾಡಿ ಅವ್ರು ಯಾರು ವ್ಯಕ್ತಿತ್ವ ಏನು ಅನ್ನೋದೇ ಹುಡುಕ್ಬೇಕು. ಚಳಿಗಾಲದಲ್ಲಿ ಸ್ವೆಟರ್ಗಳು ಹಾಕೊಂಡ್ಬಿಡ್ತೀವಿ, ಬೇಸಿಗೆಗಾಲದಲ್ಲಿ ಲೈಟ್ ಆಗಿರೋ ಬಟ್ಟೆ ಹಾಕ್ಕೊಳ್ತೀವಿ ನಾವಲ್ವಾ. ಡ್ರೆಸ್ ಸಂದರ್ಭಕ್ಕೆ ಅನುಸಾರವಾಗೂ ಹಾಕ್ತೀವಿ ಅಲ್ವಾ. ಯೋಚನೆ ಮಾಡಿಕೊಂಡು ನನ್ನ ಪ್ರಕೃತಿ ಏನೋ, ನಾನೇನು ಕೊಡಬಲ್ಲೆ ಅನ್ನೋದೇ ಯೋಚನೆ ಮಾಡಬೇಕೇ ಹೊರತು ನನಗೇನು ಸಿಗುತ್ತೆ ಅನ್ನೋದೇ ಯೋಚನೆ ಮಾಡಬಾರ್ದು. ಅಲ್ಲಿ ಮೋಸ ಆಗ್ತಾ ಇದೀವಿ ನಾವು ತುಂಬ ಭಾಳ ಸಾರಿ. ಬೇಕು ಬೇಕು ತೊಗೊಳ್ಬೇಕು, ಸಂಪಾದನೆ ಮಾಡಬೇಕು, ಸಂಪಾದನೆ ಮಾಡೋಣ. ಸಂಪಾದನೆ ಹೇಗೆ ಮಾಡೋದು? ಜನಗಳನ್ನು ಸಂಪಾದನೆ ಮಾಡಿದ್ರೆ ಆಟೋಮೆಟಿಕ್ಲಿ ಎಲ್ಲ ಒಳ್ಳೇದಾಗಲ್ವಾ? ಜನದಲ್ಲಿ ಜನರ ಕೈಯಲ್ಲೇ ಸಂಪತ್ತಿರೋದು, ದುಡ್ಡು ಸಪ್ರೇಟಾಗೇನಿಲ್ಲ. ಅದು ಅದು ಬರೀ ಸುಮ್ಮನೆ ಪ್ರಿಂಟ್ ಮಾಡಿರ್ತಾರೆ, ಏನೋ ಅಫಿಷಿಯಲಿ ಸ್ಟೇಟಸ್ ಕೊಟ್ಟಿರ್ತಾರೆ ಸರ್ಕಾರದಿಂದ, ಅದೇನು ಯಾವುದೋ ಒಂದು ವ್ಯಾಲ್ಯೂ ಮಾಡಿರ್ತಾರೆ. ಬಟ್ ಅದಕ್ಕಿಂತ ಹೆಚ್ಚಾಗಿ ಮನುಷ್ಯರು ಮುಖ್ಯ. ದುಡ್ಡು ಕಳ್ಕೊಂಡ್ಬಿಟ್ಟು ಮನುಷ್ಯರು ಉಳಿಸ್ಕೊಂಡ್ಬಿಡ್ಬೇಕು ನಾವು. ಎಷ್ಟೋ ಜನ ಪಾಪ ಗೊತ್ತಿಲ್ಲ ಅವ್ರಿಗೆಲ್ಲ ಸೂತ್ರಗಳು, ಅವರು ಹಣನ ಸಂಪಾದನೆ ಮಾಡ್ಕೊಂಡು ಮನುಷ್ಯರು ಹೋದ್ರೆ ಹೊರಟೋಗ್ಲಿ ಅಂತ ಕಳ್ಕೊಂಡ್ಬಿಡ್ತಾರೆ ಪಾಪ ಅವ್ರು. ತಪ್ಪೇನಿಲ್ಲ, ಅವ್ರ ಇನ್ಸೆಕ್ಯೂರಿಟಿ ಅವ್ರಿಗೆ. ಬಟ್ ಇದು ನಿಜವಾದ ತತ್ವ, ಇದೆಲ್ಲ ಆಧ್ಯಾತ್ಮಿಕ ಅಂತ ಕರಿತೀವಿ ನಾವು. ಅದು ಆ ಥರ ರೀತಿ ಚಿಂತನೆ ಮಾಡೋದು, ಜೀವನ ಮಾಡೋದು ಅದೇ ರೀತಿ. ಆ ರೀತಿ ನಾನೇ ಪರ್ಫೆಕ್ಟ್ ಇಲ್ಲ, ಬಟ್ ಪ್ರಯತ್ನ ಪಡ್ತಾ ಇದ್ದೀವಿ. ಅದೇ ಥರ ಎಲ್ಲರನ್ನೂ ಬಿಡಬೇಕು ಅನ್ನೋದು ಒಂದು ಉದ್ದೇಶ ಅಷ್ಟೇ.